ಯೂತ್ಸ್ ಆಫ್ ಮಲ್ಲೇಶ್ವರ ಅವರು ಇದನ್ನು ತ್ರೀ ಫೋರ್ ಇಯರ್ಸಿಂದ ಮಾಡ್ತಾಯಿದ್ದಾರೆ ಈ ವಿಶೇಷ ಚೇತನ ಮಕ್ಕಳಿಗೆ ಭಗವಂತನ ಆಶೀರ್ವಾದ ಬೇಕು ಅವ್ರಿಗೂ ಸಮಾಜದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಅವರು ಏನೇನು ನಡೀತಾ ಇದೆ ಅದನ್ನೆಲ್ಲ ನೋಡಬೇಕು ಅಂದರೆ ಅವ್ರಿಗೂ ಒಂದು ಆದ್ಯತೆ ಕೊಡಬೇಕು ನಾವು ಸಮಾಜದಲ್ಲಿ ಹಾಗಾಗಿ ನಾವು ಶ್ರೀ ನಮ್ಮ ಗುರುಗಳಾದ ಶ್ರೀ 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 ಯತಿರಾಜ ನಾರಾಯಣ ಜಿ ಆರ್ ಅವ್ರನ್ನ ಕೇಳಿಕೊಂಡಾಗ ಅವರು ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಇದನ್ನು ನಾನು ಉದ್ಘಾಟನೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಅವರ ಆಶೀರ್ವಾದದೊಂದಿಗೆ ಈ ಒಂದು ಕಾರ್ಯಕ್ರಮನ ನಾವು ಶುರು ಮಾಡ್ತಾಯಿದ್ವಿ ನಾಳೆ ನಮಸ್ಕಾರ ಈ ಒಂದು ಕಾರ್ಯಕ್ರಮ ಪುನೀತ್ ರಾಜ್ಕುಮಾರ್ ಅವರ ನೆನಪಿನಲ್ಲಿ ಅವರ ಬರ್ತ್ಡೇ ಏನಿದೆಯೋ ಮಾರ್ಚ್ ಹದಿನೇಳರಲ್ಲಿ ಅದೇ ದಿವಸ ಮಾಡ್ತಾ ಇದ್ವಿ ಸುಮಾರು ಐದು ವರ್ಷದಿಂದ ಈ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮ ವಿಶೇಷತೆ ಏನಂದರೆ ಯಾವ ವಿಕಲಚೇತನ ಮಕ್ಕಳು ಸಮಾಜದಲ್ಲಿ ಗುರುತಿಸಬೇಕು ಅವರ ಒಂದು ಪ್ರೋತ್ಸಾಹಿಗಾಗಿ ಮಲ್ಲೇಶ್ವರಂ ಸರ್ಕಲ್ ಆಟದ ಮೈದಾನದಲ್ಲಿ ಹಲವಾರು ಕಾರ್ಯಕ್ರಮದ ಜೊತೆಗೆ ಉದ್ಘಾಟಕರಿರ್ಬೋದು ಹಾಗೆ ಸೋಷಿಯಲ್ ಸಮಾಜ ಸೇವಕರು ನಮ್ಮ ಸ್ಟೂಡೆಂಟ್ಸು ಹಾಗೆ ನನ್ನ ಸಹಭಾಗಿತ್ವದಲ್ಲಿ ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಮಕ್ಕಳಿಗೋಸ್ಕರ ಮಕ್ಕಳ ಒಂದು ವಿಕಲಚೇತನ ಅವರು ಯಾವುದೇ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡು ಅವ್ರಿಗೆ ಒಳತು ಮಾಡ್ತಕ್ಕಂಥ ಒಂದು ಮುಖ್ಯ ಉದ್ದೇಶ ಆಗಿರುತ್ತದೆ ಯೂತ್ಸ್ ಆಫ್ ಮಲ್ಲೇಶ್ವರ ಈ ಸಂಸ್ಥೆ ಬಹುಶಃ ಒಂದು ಆರು ವರ್ಷದಿಂದ ಶುರು ಆಯಿತು ವಿಶೇಷ ಏನಂದರೆ ಒಂದು ಶಾಲೆ ಮಕ್ಕಳು ಅಂದರೆ ಹಿಮಾಂಶು ಜ್ಯೋತಿ ಕಲಾಪೀಠ ಅಂತ ಏನು ಮಲ್ಲೇಶ್ವರದಲ್ಲಿದೆ ಆ ಶಾಲೆ ಮಕ್ಕಳು ಇದನ್ನು ಶುರು ಮಾಡಿದ್ದು ಅಂದರೆ ಎಸ್ ಎಲ್ ಸಿ ಮುಗಿಸಿದ ತಕ್ಷಣ ಆಚೆ ಬರ್ತಾರಲ್ಲ ಅವ್ರು ಯಾರೂ ಅವರು ಶಿಕ್ಷಕರ ಜೊತೆ ಟಚ್ ಬಿಡಲಿಲ್ಲ ವಾಪಸ್ ಮಾತಾಡ್ತಾನಿದ್ರು ಸ್ಕೂಲ್ಗೆ ಹೋಗ್ತಾಯಿದ್ರು ಬರ್ತಾಯಿದ್ರು ಅವಾಗ ಚಂದ್ರಮೌಳಿ ಅಂತ ಇವಾಗ ಏನು ಪ್ರಿನ್ಸಿಪಲ್ ಆಗಿದ್ದಾರೆ ಹಿಮಾಂಶುಗೆ ಅವರೊಂದು ಐಡಿಯಾ ಕೊಡ್ತಾರೆ ಒಂದು ಆರ್ಗನೈಸೇಷನ್ ಮಾಡೋಣ ಅದರಿಂದ ಮಲ್ಲೇಶ್ವರದಲ್ಲಿ ಎಷ್ಟು ಒಳ್ಳೆ ಕೆಲಸಗಳಾಗುತ್ತೋ ಅಷ್ಟು ಮಾಡೋಣ ಆದಷ್ಟು ಯುವಕರಿಗೆ ಹೆಲ್ಪ್ ಆಗೋಂಥ ಕಾರ್ಯಕ್ರಮಗಳು ಮಾಡೋಣ ಅವರಿಗೆ ಜವಾಬ್ದಾರಿ ತರಿಸ್ಬೇಕು ಅದು ಒಳ್ಳೆಯದಾಗುತ್ತೆ ಅನ್ನೋದಕ್ಕಿಂತ ಯುವಕರಿಗೆ ಜವಾಬ್ದಾರಿ ಮೂಡಿಸುವಂಥ ಕಾರ್ಯಕ್ರಮಗಳನ್ನ ಮೇಷರಾಗಿ ಚಂದ್ರಮೌಳಿ ಐಡಿಯಾಗಳು ಕೊಡ್ತಾರೆ ಕ್ಲೇ ಇಂದ ಹಿಡಿದು ಸಾಂಸ್ಕೃತಿಕ ತಂಡಗಳಿಂದ ಹಿಡಿದು ಎಲ್ಲ ಕೆಲಸಗಳು ಮಾಡ್ತಿದ್ದಾಗ ಒಂದು ಹೊಳಿಯುತ್ತೆ ಆದರೆ ನಮ್ಮ ಮಲ್ಲೇಶ್ವರದಲ್ಲಿ ನಾಲ್ಕೈದು ವಿಶೇಷ ಚೇತನ ಶಾಲೆಗಳಿದ್ದಾವೆ ಸುತ್ತಮುತ್ತ ಓಡಾಡ್ತಾನೆ ಇರ್ತೀವಿ ನಾವು ಓಡಾಡ್ತೀವಿ ಯಾವತ್ತೂ ಒಳಗಡೆ ಹೋಗಿರಲ್ಲ ಬಟ್ ಒಂದು ದಿವ್ಸ ಒಳಗಡೆ ಹೋದಾಗ ಅನಿಸುತ್ತೆ ಇವ್ರಿಗೋಸ್ಕರ ಏನಾದರೂ ಮಾಡಬೇಕು ಅಂತ ಇವ್ರಿಗೋಸ್ಕರ ಅನ್ನೋದಕ್ಕಿಂತ ಅವ್ರಿಗೆ ಮಾಡಾದ್ಮೇಲೆ ನಮಗೆ ಬರುತ್ತಲ್ಲ ತೃಪ್ತಿ ಅದು ಇಂಪಾರ್ಟೆಂಟು ಸೊ ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರಿಗೆ ಕ್ರೀಡಾ ಚಟುವಟಿಕೆಗಳು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಇದು ಮೂರನೇ ವರ್ಷ ಅದೃಷ್ಟವರ್ಶ ತುಂಬ ಒಳ್ಳೆಯ ರೆಸ್ಪಾನ್ಸ್ ಇದೆ ಹಿಂದಿನ ವರ್ಷ ಮುನ್ನೂರು ಜನ ಇದ್ದರು ಈ ವರ್ಷ ನಾನ್ನೂರೈವತ್ತಕ್ಕೂ ಮಿಗಿಲು ಸ್ಪರ್ಧಿಗಳಿದ್ದಾರೆ ಕಾಣಿಕೆ ಅಂದರೆ ನಾವು ಏನು ಈವೆಂಟ್ ಮಾಡಬೇಕು ಅಂತ ಹೊರಟಾಗ ಎಲ್ಲ ಯುವಕರು ಫೋನ್ ಮಾಡಿದ್ರೆ ಸಾಕು ಕಾಣಿಕೆಗಳು ಬಂತು ಬ ಬಹುಶಃ ವಲ್ಲಭವರು ಅನುಪ್ ಕಾಡು ಮಲ್ಲೇಶ್ವರ ಗೆಳೆಯರೋ ಬಳಗ ಆಮೇಲೆ ನಮ್ಮ ಎಲ್ಲ ಸ್ಪಾನ್ಸರರ್ಸು ಕೇಳಿದ ತಕ್ಷಣ ಈ ಥರ ಕ್ರೀಡಾಕೂಟ ಅಂದಿದ ತಕ್ಷಣ ಯಾರೂ ಇನ್ನೊಂದು ಪ್ರಶ್ನೆ ಕೇಳಿದೆ ಇಲ್ಲ ಯಾರಿಗೂ ಮಾರ್ಕೆಟಿಂಗ್ ಬಗ್ಗೆ ತಲೆ ಕೆಡಿಸ್ಕೊಡ್ಲಿಲ್ಲ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಯೂತ್ಸ್ ಆಫ್ ಮಲ್ಲೇಶ್ವರ ಹೆಲ್ಪ್ ಮಾಡೋಣ ಅಂತ ನಿಮ್ಮಲ್ಲಿ ಒಂದೇ ವಿನಂತಿ ದಯವಿಟ್ಟು ಇದನ್ನು ಜಾಸ್ತಿ ಪ್ರಚಾರ ಮಾಡಿ ಜಾಸ್ತಿ ಜನ ಕ್ರೀಡಾಕೂಟ ನೋಡೋಕೆ ಬಂದಾಗ ನಮ್ಮ ಕಾರ್ಯಕರ್ತರಾಗ್ಬೋದು ನಮ್ಮ ಚಟುವಟಿಕೆಗಳಿಗೆ ಭಾಗವಿಯಾಗಿಸ್ಬೋದು ಮಲ್ಲೇಶ್ವರನ ಸುಂದರ ಮಲ್ಲೇಶ್ವರ ಮಾಡೋಂಥ ಹೆಜ್ಜೆ ಇಟ್ಟಿದ್ದೀವಿ ನಿಮ್ಮೆಲ್ಲರ ಸಹಕಾರ ಇರಲಿ ಯೂತ್ಸ್ ಆಫ್ ಮಲ್ಲೇಶ್ವರ ವತಿಯಿಂದ ಅಪ್ಪು ಕ್ರೀಡೋತ್ಸವ ಏನು ನಡೀತಾ ಇದೆ ಇದನ್ನು ನಾವು ಸುಮಾರು ಬೆಂಗಳೂರಿಂದ ಒಂದು ಐನೂರು ಜನ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ ವಿಶೇಷ ಚೇತನ ಮಕ್ಕಳು ನಾವು ಅವ್ರ ಏಜ್ ಕ್ಯಾಟಗರಿ ವೈಸು ನಾವು ಗೇಮ್ನ ನಾವು ಮಾಡಿದ್ದೀವಿ ಏಳು ವರ್ಷದ ಮಗುವಿಂದ ಹಿಡಿದು ಮೂವತ್ತೊಂದು ವರ್ಷದವರೆಗೂ ಬರ್ತಾ ಇದ್ದಾರೆ ರನ್ನಿಂಗ್ ರೇಸು ಆಮೇಲೆ ಶಾರ್ಟ್ಪುಟ್ಟು ಆಮೇಲೆ ರಿಲೇ ಆಮೇಲೆ ಬಾಲಿಂದ ಬ್ಯಾಸ್ಕೆಟ್ಟು ಆಮೇಲೆ ಪೊಟ್ಯಾಟೊ ರೇಸ್ ಅಂತೆಲ್ಲ ಮಾಡ್ತಾಯಿದ್ದೀವಿ ಸೊ ಎಲ್ಲ ಮಕ್ಳಿಗೂ ಭಾಗವಹಿಸಿರುವಂಥ ಮಕ್ಕಳಿಗೆ ಸರ್ಟಿಫಿಕೇಟ್ ಅನ್ನೋದಿರುತ್ತೆ ಆಮೇಲೆ ಒಂದು ಗಿಫ್ಟ್ ಅನ್ನೋದಿರುತ್ತೆ ವಿಶೇಷವಾಗಿ ವಿಜೇತರಾದವ್ರಿಗೆ ಒಂದು ಕಪ್ಪು ಮತ್ತು ಒಂದು ಸರ್ಟಿಫಿಕೇಟ್ನ ಕೊಡ್ತಾ ಇದ್ದೀವಿ ಆಮೇಲೆ ಯಾರು ಯಾವ ಸಂಸ್ಥೆಯಿಂದ ಜಾಸ್ತಿ ವಿಜೇತರಾಗಿರ್ತಾರೆ ಅವ್ರಿಗೊಂದು ಚಾಂಪಿಯನ್ ಟ್ರೋಫಿ ಅನ್ನೋದನ್ನ ಮುಖ್ಯ ಅತಿಥಿಗಳ ಕೈಲಿ ಕೊಡಿಸ್ತಾ ಇದ್ದೀವಿ ವಲ್ಲಭ್ ಸರ್ ಹೇಳ್ದಂಗೆ ಬೆಳಗ್ಗೆ ಗುರುಗಳಿಂದ ಉದ್ಘಾಟನೆ ಆಗುತ್ತೆ ಸಾಯಂಕಾಲ ನಮ್ಮ ಮಾರ್ಗದರ್ಶಕರಾದ ಸನ್ಮಾನ್ಯ ಶ್ರೀ ಬಿ ಕೆ ಶಿವರಾಮ್ ಸಾಹೇಬರು ಹಾಗೂ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಅಮೃತಾಸ್ತದಿಂದ ಟ್ರೋಫಿನ ನಾವು ಉದ್ಘಾಟನೆ ಮಾಡಿ ಟ್ರೋಫಿ ಉದ್ಘಾಟನೆ ಮಾಡಿ ವಿಜೇತರಿಗೆ ಕೊಡ್ತಾಯಿದ್ದೀವಿ ಕಾರ್ಯಕ್ರಮ ನಡೀತಾ ಇರೋದು ಮಲ್ಲೇಶ್ವರದ ಗ್ರೌಂಡ್ನಲ್ಲಿ ಕೆ ಸಿ ಜನರಲ್ ಹಾಸ್ಪಿಟ್ಲ್ ಎದುರುಗಡೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ